Hello, welcome back to my channel. ನಾನು ನಿಮ್ಮ ಗೌರಿ. ಇನ್ನೂ ಹಬ್ಬ ಬಂತಲ್ವ, ಸೊ ಶ್ರಾವಣ ಬಂತು, ಹಾಗಾಗಿ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಇನ್ನು ಅದಾದಮೇಲೆ ಗುರುವಾರ lakshmi pooje, next ಶುಕ್ರವಾರ lakshmi pooje ಮಾಡೋದ್ರಿಂದ ನಾವು ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀವಿ ನೀಟಾಗಿ. ಇನ್ನು ಸಂಜೆಗೆ ನಾವು ನಾಗರ ಪಂಚಮಿ ಮತ್ತು lakshmi pooje ಒಟ್ಟಿಗೆ ಬಂದಿದೆ. ಹಾಗಾಗಿ ನಾಗರ ಪಂಚಮಿ ಹಬ್ಬಕ್ಕೆ ನಾವು ಶೇಂಗಾದ ಉಂಡೆ, ರವೆ ಉಂಡೆ, ಕರ್ಜಿಕಾಯಿ, ಚೂಡ, ಉಸ್ಳಿ ಇದನ್ನೆಲ್ಲನೂ ಮಾಡ್ತೀವಿ. ಸೊ ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀವಿ ಇವಾಗ. ಇನ್ನು ನಮ್ಮ ಮನೆಯಲ್ಲಿ ಎಲ್ಲನೂ ನಾನು, ನೇತ್ರ, ಅತ್ತೆನೇ ಮೂರು ಜನ ಸೇರಿ ಮಾಡ್ಕೊತೀವಿ. ಇದು ಆ್ಯಕ್ಚುಲಿ ಮಾಡಬೇಕು ಅಂತ ಅಷ್ಟು ನಾವು ಬೆಳಗ್ಗೆಯಿಂದ ಅಂದ್ಕೊಂಡಿರಲಿಲ್ಲ. ಸಂಜೆ ಏನೋ ಗೊತ್ತಿಲ್ಲ ಮಾಡಬೇಕು ಅಂತ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ, 9 ಗಂಟೆ ಅನ್ನೋಷ್ಟ್ರಲ್ಲಿ ಮುಗ್ದೋಯ್ತು. ಅವಾಗ 6 ಗಂಟೆಯಿಂದ ಏನೇನು ಸ್ಟಾರ್ಟ್ ಮಾಡಿದ್ವಿ ಅಂದರೆ ರವೆ ಉಂಡೆ ಮಾಡ್ಕೊಂಡ್ವಿ, ಶೇಂಗಾದ ಉಂಡೆ, ಆಮೇಲೆ ಕರ್ಜಿಕಾಯಿ ಇಷ್ಟನ್ನು ರೆಡಿ ಮಾಡಿಕೊಂಡು ಆಮೇಲೆ ಚುರುಮುರಿ ಚೂಡ ಕೂಡ ಮಾಡಿದ್ವಿ. ಅವತ್ತಿನ ದಿನ ನಾವು ಯಾವುದೇ ರೀತಿ ರೊಟ್ಟಿ ಅದೆಲ್ಲ ಮಾಡೋದಿಲ್ಲ, ಹಾಗೆ ಪಲ್ಯ ಈ ರೀತಿ ಏನು ಅಡುಗೆ ಮಾಡೋದಿಲ್ಲ. ನಾವೇನು ತಿಂಡಿ ಮಾಡಿರ್ತೀವೋ ಅದನ್ನೇ ನಾವು ರಾತ್ರಿ ಊಟಕ್ಕೂ ತಿಂತೀವಿ. ಸೊ ಹಂಗಾಗಿ ಇವಾಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಎಲ್ಲರೂ ಸೇರಿ ರೆಡಿ ಮಾಡ್ಕೊಂಡ್ವಿ. ಇನ್ನು ಕರ್ಜಿಕಾಯಿಗೆ ನಾವು ಶೇಂಗಾದ ಪುಡಿ ಇರುತ್ತಲ್ವ, ಶೇಂಗಾದ ಉಂಡೆ ಮಾಡೋಕ್ಕೆ ಬಳಸಿದ್ವಲ್ಲ, ಅದೇ ಪುಡಿನ ನಾವು ಕರ್ಜಿಕಾಯಿಗೂ ಹಾಕ್ಕೊಂಡ್ವಿ. ಇನ್ನು ಕರ್ಜಿಕಾಯಿಗೆ ಕೊಬ್ಬರಿ ಪುಡಿಯಿಂದನೂ ಮಾಡ್ತಾರೆ, ಅದನ್ನು ಕೂಡ ಮಾಡಿದ್ದೀವಿ. ಯಾಕಂದರೆ ನಮ್ಮ ನವೀನ್ ಹೊರಡೋ ಟೈಮಲ್ಲಿ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ವಿ. ಸೊ ಮಾಡೋಕೆ ಅವಾಗ ಮಾಡಿದ್ರಾಯ್ತು, ಇವಾಗ ಬೇಡ ಅಂತ ಅಂದ್ಕೊಂಡಿದ್ವಿ. ಸೊ ದೇವ್ರಿಗೋಸ್ಕರ ಮಾಡಲೇಬೇಕು, ಇನ್ನು ಶುಕ್ರವಾರ ಪೂಜೆಗೆ ಏನೂ ತಿಂಡಿಗಳು ಇಡದೇ ಇರೋಕ್ಕಾಗಲ್ಲ ಅಂಥೇಳಿ ಮತ್ತೆ ಇವತ್ತು ಮಾಡಿದ್ರಾಯ್ತು ಅಂತೇಳಿ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿ 9 ಗಂಟೆವರೆಗೂ ಮಾಡಿ ಅವಾಗ ಪೂಜೆ ಮಾಡಿಬಿಟ್ಟು ನಾವು ಊಟ ಮಾಡಿದ್ವಿ. ನವೀನ್ ಹೋಗೋ ಟೈಮ್ಗೆ ಅವನು ಹಬ್ಬದಲ್ಲಿ ಬಂದಿರೋದ್ರಿಂದ ಫ್ರೆಂಡ್ಸ್ ಎಲ್ಲ ಹಬ್ಬಕ್ಕೆ ಹೋಗಿ, ಅವ್ನು ಯಾವಾಗಲೇ ಬಂದಿರಲಿ, ಈ ರೀತಿ ಸ್ವಲ್ಪ ಟೈಮ್ ಇದ್ದು ಅವನೇನಾದರೂ ಒಂದು 10 ದಿನ, ಒಂದು 15 ದಿನ ಇದ್ದರೆ ಈ ರೀತಿ ಎಲ್ಲನೂ ಮಾಡೇ ಕಟ್ತೀವಿ ನಾವು.
ಸೊ ಹಾಗಾಗಿ ಈ ರೀತಿಯೇ ಎಲ್ಲ ಮಾಡಿಬಿಟ್ಟು ಅವ್ನು ಹೋಗೋ ಟೈಮಿಗೆ ಕೊಬ್ಬರಿ ಪುಡಿಯಿಂದ ಕರ್ಜಿಕಾಯಿ ಮಾಡಿದ್ವಿ, ಶೇಂಗಾದ ಹಾಕಿರಲಿಲ್ಲ. ಇನ್ನು ಈ ಕರ್ಜಿಕಾಯಿನೆಲ್ಲನೂ ಮಾಡಿದ್ವಿ. ಇನ್ನು ಕಾಳು ಉಸ್ಲಿ ಕೂಡ ಮಾಡ್ಕೊಂಡಿದ್ರು ಅತ್ತೆ. ನಿಮಗೆ ನಾನು ಮೊದಲಿಂದನೂ ಹೇಳ್ತಾನೆ ಬಂದಿದ್ದೀನಿ, ನಮ್ಮನೆಯಲ್ಲಿ ನಾವು ಶ್ರಾವಣ ಮಾಡ್ತೀವಿ. ಒಂದು ವಾರ ಯಾವುದೇ ಒಂದು ತಿಂಗಳು ಯಾವುದೇ ರೀತಿ ಚಿಕನ್ ತಿನ್ನೋದಿಲ್ಲ. ಅಂದರೆ ಗಣಪತಿ ಹಬ್ಬ ಮುಗಿಯೋವರೆಗೂ ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ. ಆ ಶ್ರಾವಣ ಮುಗಿದೋಗಿರುತ್ತೆ, ಅಂದರೂ ಗಣಪತಿ ಹಬ್ಬ ಮುಗಿಯೋವರೆಗೂ ತಿನ್ನೋದಿಲ್ಲ. ಇನ್ನು ನಾವು ಲಕ್ಷ್ಮೀನ ನಾವು ಪ್ರತಿ ಶುಕ್ರವಾರ ಕೂರಿಸ್ತೀವಿ. ಶ್ರಾವಣದ ಎಷ್ಟು ಶುಕ್ರವಾರ ಬಂದಿರುತ್ತೋ, ಒಂದು ಸರಿ 4 ಶುಕ್ರವಾರ ಬಂದಿರುತ್ತೆ, ಒಂದು ಸರಿ 5 ಶುಕ್ರವಾರ ಬಂದಿರುತ್ತೆ. 5 ಶುಕ್ರವಾರ ಬಂದರೆ 5 ದಿನವೂ ಲಕ್ಷ್ಮಿ ಕೂರಿಸ್ತೀವಿ. ವರಮಹಾಲಕ್ಷ್ಮಿ ಅಂತ ಏನು ಮಾಡೋದಿಲ್ಲ, ಲಕ್ಷ್ಮಿ ಕೂರಿಸೋ ಹಬ್ಬ ಸಂಪತ್ ಶುಕ್ರವಾರ ಅಂಥೇಳಿ ಮಾಡ್ತಾರೆ. ನಾನು ಮದುವೆ ಆದಮೇಲೆ ಈ ರೀತಿ ನಾನು ನೋಡಿದ್ದು. ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದು ಅಲ್ಲೇ ಎಲ್ಲ ಸ್ಟಡೀಸ್ ಎಲ್ಲ ಆಗಿದ್ದರಿಂದ ನನಗೇನು ಗೊತ್ತಿತ್ತು, ವರಮಹಾಲಕ್ಷ್ಮಿ ಹಬ್ಬ ಅನ್ನೋದೊಂದೇ ಗೊತ್ತಿತ್ತು. ಬಟ್ ಇಲ್ಲಿ ಮದುವೆ ಆಗಿ ಬಂದಮೇಲೆ ಅತ್ತೆ ಸಂಪತ್ ಶುಕ್ರವಾರ ಅಂತೇಳಿ ಪ್ರತಿ ಶ್ರಾವಣದಲ್ಲಿ ಬರೋ ಪ್ರತಿ ಶುಕ್ರವಾರನೂ ಕೂಡ ಅವರು ಲಕ್ಷ್ಮಿ ಕೂರಿಸ್ತಾರೆ. ಇನ್ನು ನಾವು ಬಂದಮೇಲೆ ಅದಕ್ಕೆ ಎಲ್ಲರೂ ಸೇರಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. lakshmi poojeಗೆ ಒಂದಷ್ಟು ತಿಂಡಿಗಳಾಗಿರ್ಬೋದು, ಮತ್ತು ಸ್ಯಾರಿ ಉಡ್ಸೋದಾಗಿರ್ಬೋದು, ಎಲ್ಲನೂ ಒಂದೊಂದು ವಾರಕ್ಕೂ ಇನ್ನೊಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದು ವಾರಕ್ಕಿಂತ ಇನ್ನೊಂದು ವಾರ ಚೆನ್ನಾಗಿ ಮಾಡಬೇಕು ಅಂತೇಳಿ ಇಷ್ಟು ಜನ ಇರ್ತೀವಲ್ಲ, ಹಾಗಾಗಿ ಎಲ್ಲರೂ ಸೇರಿಕೊಂಡು ತುಂಬಾ ಚೆನ್ನಾಗಿ ಹಬ್ಬನ ಆಚರಿಸ್ತೀವಿ. ಇನ್ನು ಪ್ರತಿಯೊಂದು ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೇ ನಾನು ನಮ್ಮ ಕಲ್ಚರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೇ ನನ್ನ ಚಾನಲ್ ಆ್ಯಕ್ಚುಲಿ ಓಪನ್ ಮಾಡಿದ್ದು. ಸಂಪತ್ ಶುಕ್ರವಾರ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ನಮ್ಗೆ ಯಾರಿಗೂ. ಸೊ ಇಲ್ಲಿ ನಾನು ಮದುವೆ ಆಗಿ ಬಂದಮೇಲೆ ಇದ್ರ ಬಗ್ಗೆ ನನಗೂ ಗೊತ್ತಾಗಿದ್ದು. ಈ ಸರಿ ನಾಗರ ಪಂಚಮಿ ಹಬ್ಬ ಮತ್ತು ಇದು ಶ್ರಾವಣದಲ್ಲಿ ಬರೋ ಈ ಸಂಪತ್ ಶುಕ್ರವಾರ ಅಂದರೆ ಶುಕ್ರವಾರ lakshmi pooje ಎರಡೂ ಒಂದೇ ದಿನ. ಇದು ನಾಗರ ಪಂಚಮಿ ಬರ್ತಿತ್ತು ನಿಜ, ಆದರೂ ಒಂದು 4 ದಿನ 5 ದಿನ ಒಂದು ವಾರ ಹೆಚ್ಚು ಕಮ್ಮಿ ಬರೋದು. ಸೊ ಈ ಸರಿ ಎರಡೂ ಒಂದೇ ದಿನ ಬಂದುಬಿಟ್ಟಿದೆ. ಸೊ ನಾಗರ ಪಂಚಮಿ lakshmi pooje ಎರಡೂ ವ್ಲಾಗ್ ಒಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಇನ್ನು ಇವಾಗ ಚುರುಮುರಿ ಚೋಡ ಮಾಡೋದಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊತಾ ಇದ್ದಾರೆ ಅತ್ತೆ. ನಮ್ಮನೇಲಿ ಜಾಸ್ತಿ ಮಾಡ್ತಾ ಇರ್ತೀವಿ ಚುರುಮುರಿ ಚೋಡನ, ಯಾಕಂತಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ತಿಂಡಿ ಜೊತೆಗೆ ಉಪ್ಪಿಟ್ಟು ಮಾಡಿರ್ತಾರೆ, ಇದನ್ನು ಸೈಡ್ಗೆ ಹಾಕ್ಕೊಂಡು ತಿಂತಾರೆ, ಅವಲಕ್ಕಿ ಮಾಡಿದ್ರೆ ಸೈಡ್ಗೆ ಹಾಕ್ಕೊಂಡು ತಿಂತಾರೆ. ಸೊ ಹಂಗಾಗಿ ಇಷ್ಟಪಡೋದ್ರಿಂದ ಆದಷ್ಟು ಮಾಡಿ ಮಾಡಿ ಇಟ್ಟಿರ್ತೀವಿ. ಏನಾದರೂ ಹಶುವಾಗಿ ತಕ್ಷಣ ಹೊರಗಡೆಯಿಂದ ಬಂದಾಗ ಅವ್ರಿಗೇನಾದರೂ ಕೊಡಬೇಕು ಅಂತಂದರೂ ಇದನ್ನೇ ಹಾಕಿ ಕೊಡ್ತೀವಿ. ಹಂಗಾಗಿ ಜಾಸ್ತಿ ಮಾಡ್ತಾ ಇರ್ತೀವಿ ನಮ್ಮ ಮನೆಯಲ್ಲಿ ಇದನ್ನು.
ಇಷ್ಟೆಲ್ಲನೂ ರೆಡಿ ಮಾಡಿಕೊಂಡು ದೇವ್ರಿಗೆ ಗುರುವಾರ ಬೆಲ್ಲದ ಹಾಲು ಅಂತೇಳಿ ಮಾಡ್ತಾರೆ. ಶುಕ್ರವಾರ ಅಂದರೆ ಹಿಂದಿನ ದಿನ ಬೆಲ್ಲದ ಹಾಲು, ಇನ್ನು ನೆಕ್ಸ್ಟ್ ಡೇ ಏನು ಬಿಳಿ ಹಾಲು ಅಂತೇಳಿ ಮಾಡ್ತೀವಿ. ಬೆಲ್ಲದ ಹಾಲನ್ನ ನಾವು ಮನೆಯಲ್ಲಿ ಇರೋ ದೇವ್ರಿಗೇನ ಬೆಲ್ಲದ ಹಾಲನ್ನ ಎರಿತೀವಿ. ಬಿಳಿ ಹಾಲು ಅಂತಂದರೆ ನಾಗರಕಟ್ಟೆ ಅಥವಾ ನಾಗರ ಹುತ್ತ ಇರುತ್ತಲ್ವ, ಅಲ್ಲೋಗಿ ಬಿಳಿ ಹಾಲನ್ನ ಎರೆದು ನಾವು ಕುದಿಸಿದ ಕಡುಬುಗಳನ್ನ ಮಾಡ್ಕೊತೀವಿ. ಕುದಿಸಿದ ಕಡುಬು, ಆಮೇಲೆ ದೇವ್ರಿಗೆ ಹಾವು ಚೇಳು ಅದನ್ನು ಕೂಡ ಮಾಡಬೇಕು. ಅದನ್ನು ಮಾಡಿ ದೇವ್ರಿಗೆ ನಾವು ಎಡೆ ಇಟ್ಟು ದೇವ್ರಿಗೆ ಹಾಲು ಎರೆದ್ಬಿಟ್ಟು ಬಂದರು ಅತ್ತೆ. ಆ ವೀಡಿಯೋಸ್ನ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಅದು ಮಾಡೋ ಟೈಮಲ್ಲಿ ನಾವು ಹೋಳಿಗೆ ಮಾಡ್ತಿದ್ವಿ. ಸೊ ಹಾಗಾಗಿ ಯಾವುದೇ ರೀತಿ ವೀಡಿಯೋಸ್ ಅಂತೂ ಜಾಸ್ತಿ ತೊಗೊಳಕ್ಕೆ ಆಗಲಿಲ್ಲ ನನಗೆ. ಇದು ಅವತ್ತಿಂದ ಬೆಲ್ಲದ ಹಾಲು ಮಾಡಿದ ದಿನ ಊಟ ಮಾಡಿದ್ದು ನಾವು. ದೇವ್ರಿಗೆ ಹಾಲು ಎರೆಯೋಕ್ಕೆ ಇದನ್ನು ತೊಗೊಂಡಿದ್ದು. ಇನ್ನು ಶುಕ್ರವಾರ ಬೆಳಗಿನ ಜಾವ ಇದು. ಬೆಳಗಿನ ಜಾವ ಅತ್ತೆ 5 ಗಂಟೆಗೆ ಎಬ್ಸಿದ್ರು, ಬಟ್ ನಾನು ಒದ್ದಾಡ್ಕೊಂಡು ಏಳೋಷ್ಟರಲ್ಲಿ 5:30 ಆಯಿತು. ಬೆಳಗಿನ ಜಾವ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಮನೆ ಕ್ಲೀನಿಂಗು, ವಾಷಿಂಗು ಎಲ್ಲ ಮುಗ್ದಾಗಿತ್ತು. ಅದೆಲ್ಲ ಆದಮೇಲೆ ಇವಾಗ ದೇವ್ರಿಗೆ ಅಲಂಕಾರ ಮಾಡೋದು, ಹೊರಗಡೆ ತುಳಸಿ ಕಟ್ಟೆಗಾಗಿರ್ಬೋದು, ಹೊರಗಡೆ ರಂಗೋಲಿ ಹಾಕಿರ್ಬೋದು. ಅದು ಇದು ನಾಗರ ಪಂಚಮಿನೂ ಜೊತೆಗೆ ಬಂದಿದ್ದರಿಂದ ಸೊ ನಾಗರ ಪಂಚಮಿಗೆ ರಿಲೇಟೆಡ್ ಆಗಿರೋ ಥರ ಸ್ವಲ್ಪ ರಂಗೋಲಿನ ಹಾಕು ಅಂತ ಹೇಳಿದ್ರು ಅತ್ತೆ. ಹಾಗಾಗಿ ಆ ರೀತಿ ರಂಗೋಲಿ ಹಾಕಿದೆ. ಇನ್ನು ನಮ್ಮ ನೇಬರ್ಸ್ ಒಬ್ಬರು ಹೇಳಿದ್ರು, ಹಿಂದಿನ ದಿನ ದೇವ್ರ ಮುಖ ಈ ಕಡೆ, ಹಾವಿನ ಮುಖ ನಮ್ಮ ಮನೆ ಕಡೆ ಆಗಿರಬೇಕು, ನೆಕ್ಸ್ಟ್ ಡೇ ಹೋಗೋ ಥರ ಮಾಡಬೇಕು ಅಂತ ಹೇಳಿದ್ರು. ನನಗೆ ಆ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ. ನೋಡೋಣ, ನೆಕ್ಸ್ಟ್ ಇಯರಿಂದ ಆ ಥರ ಟ್ರೈ ಮಾಡೋಣ. ಇನ್ನು ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮಾಡಿದ್ವಿ. ಲಕ್ಷ್ಮಿಗೆ ಆ್ಯಕ್ಚುಲಿ ಬ್ಲೌಸ್ ಉಡ್ಸಿರೋದು, ಅದು ಸೀರೆ ಥರನೇ ಕಾಣಿಸ್ತಾ ಇದೆ. ಈ ಬಾಳೆ ಕಂಬಗಳನ್ನ ನೆಡೋಕ್ಕೆ ಆನ್ಲೈನಲ್ಲಿ ಅದು ಟೂಲ್ಸ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಹಬ್ಬದ ದಿನಾನೇ ಬಂತು. ಅವ್ರು ಫೋನ್ ಮಾಡಿದರು ನನಗೆ, ಹಬ್ಬದ ದಿನಾನೇ ಬಂತು, ಸ್ವಲ್ಪ ಬೇಗ ಬನ್ನಿ, ನಾವು ಲಕ್ಷ್ಮಿ ಕೂರಿಸ್ತಾ ಇದ್ದೀವಿ ಇವತ್ತು, ಸೊ ನಮಗೆ ಬೇಕದು ಅಂತ ಹೇಳಿದೆ. ಇನ್ನು ರಂಗೋಲಿ ಎಲ್ಲ ನಿಖಿತಾನೇ ಹಾಕಿದ್ಲು. ಇನ್ನು ಅಲಂಕಾರ ಅದನ್ನೆಲ್ಲ ಆಲ್ಮೋಸ್ಟ್ ಅವಳೇ ಮಾಡ್ತಾಳೆ ನಮ್ಮ ಮನೇಲಿ. ಯಾಕಂದರೆ ನಾನು ನೇತ್ರ ಅಡುಗೆ ಕೆಲಸ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಇನ್ನೆಲ್ಲನ ಅವಳೇ ಮಾಡ್ತಾಳೆ. ಈ ದಾರಗಳು ಪಂಚಮಿ ಹಬ್ಬಕ್ಕೆ ದೇವ್ರಿಗೆ ಏನು ಮಾಡಿರ್ತೀವಿ, ಪೂಜೆ ಮಾಡ್ಕೊಂಡು ಬಂದಮೇಲೆ ಅದನ್ನು ನಮ್ಮ ಕತ್ತಿಗೆ ಹಾಕೋಬೇಕಂತ ಅತ್ತೆ ಮಾಡಿಟ್ಟಿದ್ರು. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ದೇವ್ರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಕಾಯಿ ಹೊಡೆದು ದೇವ್ರಿಗೆ ಕಾಯಿಗೆ ಅರ್ಶಿನ ಕುಂಕುಮನ ಹಚ್ತಾ ಇದ್ದೆ. ಸೊ ಶ್ರೇಯಾನ್ ಬಂದುಬಿಟ್ಟು ಅಲ್ಲಿ ನನಗೆ ಉಂಡೆಗಳನ್ನ ತೊಗೊಂಡು ತಿನ್ನೋದು, ಆಮೇಲೆ ರಂಗೋಲಿ ಕೆಡಿಸೋದೆಲ್ಲ ಮಾಡ್ತಿದ್ದ ಅವನು. ಬೈಕೊಂಡು ಹಾಕ್ತಾಯಿದ್ದೀನಿ. ಅಲ್ಲೇ ಉಂಡೆ ತೊಗೊಂಡು ಹಂಗೆ ತಿಂತಾಯಿದ್ದ ಅವನು. ಎಷ್ಟು ಹೇಳಿದ್ರು ಕೇಳಲ್ಲ ಮಕ್ಕಳು. ಅವ್ನು ಮಲ್ಕೊಂಡಾಗೆ ಆಲ್ಮೋಸ್ಟ್ ದೇವರ ಅಲಂಕಾರ ಆಗೋಯ್ತು. ಇನ್ನು ಎದ್ದಿದ್ದಾರೆ, ಅವ್ರಿಗೂ ರೆಡಿ ಮಾಡಿ ನಾವು ಸೇರಿ ಉಟ್ಕೊಂಡು ಮುತ್ತೈದೆತನಕ್ಕಂತೇಳಿ ನಾವು ನೇಬರ್ಸ್ನ ಕರೆದು ನಮ್ಮ ಕಡೆ ಈ ರೀತಿ ಮುತ್ತೈದೆತನ ಮಾಡ್ತೀವಿ. ಅರ್ಶಿನ ಕುಂಕುಮ ಮಾತ್ರ ಕೊಡೋದಲ್ಲ, ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ ಅರ್ಶಿನ ಹಚ್ತೀವಿ. ಅರ್ಶಿನ ಕಲಸಿರೋ ಅರ್ಶಿನ ಹಚ್ಚಿ ಆರತಿ ಬೆಳಗಿ ಈ ರೀತಿ ನಮ್ಮ ಕಡೆ ಆ ಅರ್ಶಿನ ಕುಂಕುಮನ ಕೊಡೋದು.
ಇನ್ನು ಬೆಂಗಳೂರು ಕಡೆ ಬೇರೆ ಕಡೆ ಎಲ್ಲ ಹೇಗಪ್ಪ ಅಂತಂದರೆ ಅರಿಶಿನ ಕುಂಕುಮ ಕೊಟ್ಟು ಅಡುಗೆ ಮನೇಲಿ ಏನು ಅಡುಗೆ ಮಾಡಿರ್ತಾರೆ ಅದನ್ನು ಊಟ ಮಾಡಿಸ್ತಾರೆ. ಇನ್ನು ತುಂಬ ಕೊಡಬೇಕು ಅನ್ಸೋರು ಬ್ಲೌಸ್ ಪೀಸ್ ಕೊಡ್ತಾರೆ, ಹಾಗೆ ಸೀರೆನೂ ಕೂಡ ಕೊಡ್ತಾರೆ. ನಾವು ಲಾಸ್ಟ್ ಡೇ ಕೊಡಬೇಕು ಅಂತ ಅಂದ್ಕೊಂಡ್ವಿ. ಫಸ್ಟು ಬರೀ ಅರಿಶಿನ ಕುಂಕುಮ ಕೊಟ್ಟು ಆರತಿ ಬೆಳಗಿ ಕಳ್ಸೋಣ ಅಂತೇಳಿ ಅಂದ್ಕೊಂಡು ಮಾಡಿದ್ವಿ. ನಮ್ಮ ಕಡೆ ಯಾವುದೇ ಶಾಸ್ತ್ರ ಮಾಡಬೇಕಂದ್ರೂ ಕಳಶ ಇರಲೇಬೇಕು. ಇನ್ನು ರಾಖಿ ಕಟ್ಟೋದಾಗಿರ್ಬೋದು, ಏನಾದರೂ ಆಗಿರ್ಬೋದು, ಇನ್ನು ಯಾರಾದರೂ ಮನೆಗೆ ಬಂದರು ಅವ್ರಿಗೆ ಅರ್ಶಿನ ಕುಂಕುಮ ಕೊಡಬೇಕಂದ್ರೂ ಆರತಿ ತಟ್ಟೆ ಇಲ್ಲದೇ ನಾವು ಯಾವುದೇ ಶಾಸ್ತ್ರಗಳು ಮಾಡೋದೇ ಇಲ್ಲ. ಹೇಳಿದ್ನಲ್ವ ನಾನು ನೇಬರ್ಸ್ ಮನೆಗೆ ಕರ್ಕೊಂಡು ಹೋಗಿದ್ರು ಅಂತೇಳಿ, ಅಂದರೆ ನಮ್ಮ ಅತ್ತೆಗೆ ಪರಿಚಯ.
ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ಲರಿಗೂ ಕೂಡ ಸಕಲ ಸಂಪತ್ತು, ಆಯುರ ಆರೋಗ್ಯ, ಶಾಂತಿ, ನೆಮ್ಮದಿ ಎಲ್ಲನೂ ತುಂಬಾ ಖುಷಿ ಖುಷಿಯಾಗಿ ಇರೋ ಹಾಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ತಾಯಿ ಹತ್ರ ಬೇಡ್ಕೋತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಇಲ್ಲಿಗೆ ಪೂಜೆ ವ್ಲಾಗ್ ಮುಗೀತು. ನಮ್ಮ ಕಡೆ ಹೇಗೆಲ್ಲ ಪೂಜೆಗಳು ಮಾಡ್ತೀವಿ, ಮುತ್ತೈತನ ಅಂದರೆ ಏನು, ಸಂಪತ್ ಶುಕ್ರವಾರ ಅಂದರೆ ಏನು, ಹೇಗೆಲ್ಲ ಮಾಡ್ತೀವಿ ಅಂತ ಪುಟ್ಟದಾಗಿ ಅಲ್ಲಲ್ಲಿ ನಿಮಗೆ ಸಣ್ಣ ಸಣ್ಣ ತುಣುಕುಗಳನ್ನ ತೋರಿಸಿದ್ದೀನಿ. ಈ ವಾರ ಇಷ್ಟನ್ನೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿದೆ, ಡೀಟೇಲಾಗಿ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ವಾರ ನಿಮಗೆ ಇನ್ನೂ ಡೀಟೇಲಾಗಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thanks for watching. Keep supporting to me.